Hi friends, welcome back to my channel. ನಾನು ನಿಮ್ಮ ಪ್ರೀತಿಯಾನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ ಫ್ರೆಂಡ್ಸ್, ಇವತ್ತು ಒಂದು ಹೊಸ ಡಿಸೈನ್ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಇದಕ್ಕೆ ಬಾಲ್ ಚೈನ್, ಸ್ಟೋನ್ ಚೈನ್ ಎಲ್ಲನೂ ಹಾಕಿದ್ದೀನಿ. ನೋಡೋರಂತೆ. ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ವೀಡಿಯೋಗೆ ಒಂದು ಲೈಕ್ ಮಾಡಿ, ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ನೋಡಿ, ಈಗ ನಾನು ಆಲ್ರೆಡಿ ಸ್ಯಾಟಿನ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಇದು ಡಿಸೈನು. ನೋಡೋಕ್ಕೆ ಸಿಂಪಲ್ ಅನಿಸುತ್ತೆ, ಆದರೆ ಡಿಸೈನ್ ಚೆನ್ನಾಗಿದೆ. ಎಲ್ಲರೂ ಟ್ರೈ ಮಾಡಿ ಕೂಡ. ಒಂಥರ ಕಾಂಟ್ರಾಸ್ಟ್ ಕಲರ್ ಚೆನ್ನಾಗಿತ್ತು ಅಂತಂದರೆ ಒಂಥರ ಹೆವಿಯಾಗಿ ಕಾಣಿಸುತ್ತೆ ಡಿಸೈನು. ತುಂಬಾ ಚೆನ್ನಾಗಿದೆ. ನಾನು ನಿನ್ನೆ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ ಮೊನ್ನೆ, ಈಗ ಒಂದೆರಡು ದಿವಸದಲ್ಲಿ. ಅದಕ್ಕೂ ಕೂಡ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಬಂದಿದೆ. ವಿಡಿಯೋ ಪ್ರತಿಯೊಬ್ಬರೂ ಡಿಸೈನ್ ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂಥೇಳಿ ನನಗೆ ಪರ್ಸ್ನಲಾಗಿ ಕೂಡ ವಾಟ್ಸಪ್ಪಲ್ಲೂ ಮೆಸೇಜ್ ಹಾಕಿದ್ದಾರೆ. ಜೊತೆಗೆ ಕಮೆಂಟಲ್ಲಿ ಕೂಡ ಚೆನ್ನಾಗಿದೆ ಅಂಥೇಳಿ ತುಂಬ ಜನ ಕಮೆಂಟ್ ಹಾಕ್ತಿದ್ದಾರೆ. ನಿಜ ಖುಷಿ ಆಯಿತು. ಯಾವತ್ತೂ ಅಷ್ಟೇ ಫ್ರೆಂಡ್ಸ್, ನಾವು ಒಂದು ಹೊಸ ಹೊಸ ಡಿಸೈನ್ಸ್ನ ಮಾಡೋದ್ರಿಂದ ನಮಗೆ ಕೂಡ ಈಸಿಯಾಗಿ ಮುಂದೆ ಯಾವುದೇ ಡಿಸೈನ್ ಕೊಟ್ಟರು ಮಾಡ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ನೋಡಿ, ನಾನಿಲ್ಲಿ ಪೈಪಿಂಗ್ ಥ್ರೆಡ್ ಇದೆ ಅಲ್ವಾ, ಅದನ್ನು ಹಾಕಿ ಫಿಲ್ ಮಾಡ್ತಾಯಿದ್ದೀನಿ. ಈ ಥರ ನೀವು ಫಸ್ಟು ಒಂದು ಡಮ್ಮಿ ಸ್ಟಿಚ್ ಥರ ಮಾಡ್ಕೊಂಬಿಟ್ಟು ಆಮೇಲೆ ಇದ್ರ ಮೇಲೆ ರಿಟರ್ನ್ ಇನ್ನೂ ಒಂದು ಸರ್ತಿ ನೀವು ಹಾಕಬೇಕಾಗತ್ತೆ. ಆವಾಗ ನಿಮಗೆ ನೀಟಾಗಿ ಸ್ವಲ್ಪ ದಪ್ಪನಾಗಿ ಚೆನ್ನಾಗಿ ಬರುತ್ತೆ, ಆಯಿತಾ? 2 ಟೈಮ್ಸ್ ಹಾಕ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ಹಂಗೆ ಹಾಕೋದ್ರಿಂದ ಕಟ್ ಮಾಡಿ ತೆಕ್ಕೋತಾ ಇದ್ದೀನಿ ಇಲ್ಲಿ ನಾನು ಇದನ್ನು ಪೈಪಿಂಗ್ ಥ್ರೆಡ್ನ. ಮತ್ತು ಪಾಪ ನಿನ್ನೆ ನನಗೊಬ್ಬರು ಮೆಸೇಜ್ ಹಾಕಿದ್ದಾರೆ. ಅವರು ಎಷ್ಟೊತ್ತಲ್ಲಿ ಹಾಕಿದ್ರು ಅಂತ ನಾನು ಟೈಮೇ ನೋಡಿಲ್ಲ, ಆದರೆ ನಾನು ರಿಪ್ಲೈ ಮಾಡೋ ಅಷ್ಟೊತ್ತಿಗೆ ಆಗಲೇ 12 ಗಂಟೆ ಆಗಿಬಿಟ್ಟಿತ್ತು. ಪಾಪ ಅವರಿಗೆ ಏನು ಅಂದ್ಕೊಂಡ್ರೋ ಏನೋ ಗೊತ್ತಿಲ್ಲ. ವಾಟ್ಸಪ್ಪಲ್ಲಿ ಅವರು ಒಂದು ಫೋಟೋ ಕೂಡ ಹಾಕಿದರು. ಬಟ್ಟೆ ತುಂಬಾ ಡ್ಯಾಮೇಜ್ ಆಗಿದೆ ಅದು. ಅಂದರೆ ಅವರು ಎಂಬ್ರಾಯ್ಡ್ರಿ ವರ್ಕ್ ಮಾಡುವಾಗ ಬಟ್ಟೆ ತುಂಬ ಡ್ಯಾಮೇಜ್ ಆಗ್ತಾಯಿದೆ, ಸೈಡಲ್ಲೆಲ್ಲ ಹರ್ಕೊಂಡು ಹೋಗ್ತಾಯಿದೆ. ನಾನಂದೆ ಡಬಲ್ ಕ್ಯಾನ್ವಾಸ್ ಹಾಕಿ ಮಾಡಿ ಅಂತ ಅಂದ್ಬಿಟ್ಟು ಡಬಲ್ ಕ್ಯಾನ್ವಾಸ್ ಹಾಕಿದ್ರೂ ಅದೇ ಥರ ಆಗ್ತಿದೆಯಂತೆ ಬಟ್ಟೆ. ಹಾಗಾಗಿ ಮತ್ತೆ ಅದನ್ನು ಸ್ಟಾಪ್ ಮಾಡಿ, ನೀವು ಅದ್ರ ಮೇಲೆ ವರ್ಕ್ ಹಾಕಬೇಡಿ ಅಂತ ಹೇಳಿದ್ದೀನಿ ಅವರಿಗೆ. ಈ ಥರ ಆಗುತ್ತೆ ಫ್ರೆಂಡ್ಸ್. ಕೆಲವೊಂದು ಸರ್ತಿ ನೀವೇನು ಮಾಡಬೇಕಂತಂದರೆ, ನಿಮಗೆ ಇನ್ನೂ ಈಸಿಯಾಗಿ ಗೊತ್ತಾಗಬೇಕು ಅಂತಂದರೆ, ಬಟ್ಟೆನ ಹಿಂಗೆ ಸ್ವಲ್ಪ ಎಳೆದು ನೋಡಿ. ನೀವು ತೊಗೊಳ್ಳುವಾಗ ನಿಮ್ಗೆ ವರ್ಕ್ ಹಾಕಿ ಅಂತ ಕೊಟ್ಟಾಗ ಒಂದು ಸೈಡಲ್ಲಿ ಎಲ್ಲಾದರೂ ಹಿಂಗೆ ಸ್ವಲ್ಪ ಉಗ್ರಲ್ಲಿ ಹಿಂಗೆ ಎಳೆದು ನೋಡಿದ್ರೆ, ನೀವು ಈ ಥರ ಸ್ವಲ್ಪ ರಫಾಗಿ ಎಳೆದ ಕೂಡಲೇ ಅದು ಯಾವಾಗ ಹಿಂಗೆ ಓಪನ್ ಆಗಿ ಬಿಟ್ಕೋತಿರುತ್ತೆ, ಆಗ ಅದು ವರ್ಕ್ ಹಾಕೋಕ್ಕೆ ಆಗಲ್ಲ ಆ ಥರ ಬಟ್ಟೆಗಳಲ್ಲಿ, ಆಯಿತಾ? ಅದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಬಟ್ಟೆ ಚೆನ್ನಾಗಿಲ್ಲ ಅಂತಂದರೆ ನಾವು ಯಾವ ಡಿಸೈನ್ ಕೂಡ ಹಾಕೋಕ್ಕಾಗಲ್ಲ, ಸೈಡಲ್ಲೆಲ್ಲ ಸೀಳ್ಕೊಂಡು ಹೋಗ್ತಾ ಇರುತ್ತೆ ಬಟ್ಟೆಗಳು. ಹಾಗಿದ್ದಾಗ ಹಾಕಿದ್ರು ಅದು ಬಾಳ್ಕೆನೂ ಬರಲ್ಲ, ಚೆನ್ನಾಗೂ ಕಾಣಲ್ಲ. ಮತ್ತು ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನಾನು ನಿಜ ನಮ್ಮ ಶಾಪಲ್ಲೇ ಒಂದು ಇನ್ಸಿಡೆಂಟ್ ನಡೆದಿದ್ದು ನೆನ್ನೆ ನನಗೆ. ಯಾಕೆ ಹೆಣ್ಮಕ್ಳು ಒಂದು ಸ್ವಾವಲಂಬಿಯಾಗಿ ಚೆನ್ನಾಗಿ ಒಂದು ಅವರಷ್ಟಕ್ಕೆ ಅವರು ಅಂದರೆ ಒಂದು ದಿನದಲ್ಲಿ ನಾವು ಒಂದು 100 ರೂಪಾಯಿ ಆದರೂ ಸಂಪಾದನೆ ಮಾಡೋದನ್ನು ಕಲ್ತಿರಬೇಕು ಅಂತ ಅನ್ನೋದಕ್ಕೆ ಒಂದು ಏನಪ್ಪ ಇನ್ಸಿಡೆಂಟ್ ನಡೀತು ಅಂತಂದರೆ, ನಿಜ ನಂಗೆ ನೆನ್ನೆ ಒಂಥರ ಶಾಕ್ ಆಯಿತು.
ಒಂದು ಕಸ್ಟಮರ್ ಬಂದಿದ್ದರು ನಮ್ಮ ಅಂಗಡಿಗೆ, ನಮ್ಮ ಶಾಪಿಗೆ. ಫಸ್ಟು ಆಯಮ್ಮ ಲೇಡೀಸೇ ಬಂದು ನನ್ನ ಹತ್ರ ಬ್ಲೌಸು ಸ್ಯಾರಿ ಎಲ್ಲ ತಂದು ಕೊಟ್ಬಿಟ್ಟು ಸ್ಟಿಚ್ ಮಾಡ್ಸೋಕ್ಕಂತ ಕೊಟ್ಟಿದ್ರು. ಫಸ್ಟಿಗೆ ಅವರು ಬ್ಲೌಸು ನೈಟಿ ಎಲ್ಲ ಸ್ಟಿಚ್ ಮಾಡೋಕೆ ಕೊಟ್ಟಿದ್ರು. ನೈಟಿ ಸೈಡ್ ಫಿಟ್ಟಿಂಗ್ ಹಿಡ್ಕೊಡಿ ಅಂತ ಅಂದ್ಬಿಟ್ಟು ಬಂದಿದ್ದರು. ಗಂಡ ಹೆಂಡತಿ ಇಬ್ಬರೂ ಅವಾಗೆಲ್ಲ ಬಂದು ಕೊಟ್ಟೋಗಿದ್ರು. ಸರಿ, ಎಲ್ಲ ಮಾಡಿಕೊಟ್ಟಿದ್ದೆ ನಾನು. ಆಮೇಲೆ ನೆನ್ನೆ ಏನಾಯಿತು, ಇದಕ್ಕೊಂದು ಮೊನ್ನೆ ಒಂದು 3 ದಿನದ ಹಿಂದೆ ಬಂದು ಆಯಮ್ಮ ಇದು ಪೋಟ್ಲಿ ಬಟನ್ ಹಾಕಿ ನನಗೆ ಬ್ಲೌಸ್ನ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ರು. ಪಾಪ ಅವ್ರಿಗೆ ಕನ್ನಡ ಬರಲ್ಲ, ತಮಿಳಲ್ಲಿ ಮಾತಾಡ್ತಾರೆ ಅವರು. ಆಯಮ್ಮಂಗೆ ಒಂಚೂರು ಕನ್ನಡ ಬರಲ್ಲ. ಸರಿ, ಅವರು ನೀವು ಡಿಸೈನ್ ತೋರಿಸಿ, ನಿಮಗೆ ಯಾವ ಶೇಪಲ್ಲಿ ಬೇಕು ಪೋಟ್ಲಿ ಬಟನ್ ಹಾಕಿರೋ ಡಿಸೈನು ಅಂತ ಕೇಳಿದ್ದಕ್ಕೆ ಅವರು ಡಿಸೈನ್ ತೋರಿಸಿದ್ರು ನನಗೆ. ಸರಿ, ನಾನು ಎಲ್ಲ ಫುಲ್ಲು ರೆಡಿ ಮಾಡಿ ಸ್ಟಿಚಿಂಗ್ ಎಲ್ಲ ಮಾಡಿ ಇಟ್ಟಿದ್ದೆ. ನಿನ್ನೆ ಅವರು ಅದನ್ನು ವಾಪಸ್ ತೊಗೊಂಡು ಹೋಗುವಾಗ ಅವ್ರ ಹಸ್ಬೆಂಡ್ ಕರ್ಕೊಂಡು ಬಂದಿದ್ದರು. ನಿಜ ನಾವು ಒಂದು ರೀತಿಲಿ ಪುಣ್ಯವಂತರು ಅಂದ್ಕೋಬೇಕು ಫ್ರೆಂಡ್ಸ್. ನಿಜ ನಮ್ಮ ಹಸ್ಬೆಂಡ್ಸು ಸ್ವಲ್ಪ ನಮಗೆ ತುಂಬಾ ಕೋಪ್ರೇಟ್ ಮಾಡ್ತಾರೆ, ಸಪೋರ್ಟಿವ್ ಆಗಿ ನಿಂತ್ಕೋತಾರಲ್ವ, ಅದಕ್ಕೆ ನಿಜ ಅವ್ರನ್ನೆಲ್ಲ ಎಷ್ಟು ಅಪ್ರಿಷಿಯೇಟ್ ಮಾಡಿದ್ರೂ ಪರವಾಗಿಲ್ಲ ಅನಿಸುತ್ತೆ. ಒಂಥರ ಅದು ಕಡಿಮೆನೇ ಅನಿಸುತ್ತೆ ನಮಗೆ. ನಾವು ಅಂದರೆ ಹೊಗಳ್ಕೊಳ್ಳೋದು ಅಂತಲ್ಲ ಹೇಳೋದು, ಯಾರೇ ಆಗಲಿ. ಅದಕ್ಕೋಸ್ಕರನೇ ನಾವು ಒಂದು ದುಡಿತಾ ಇರಬೇಕು. ದುಡಿತಿದ್ರೆ ಕೈಯಲ್ಲಿ ಸ್ವಲ್ಪ ಕಾಸು ಇಟ್ಕೊಂಡಿದ್ರೆ ನಮಗೆ ಒಂಚೂರು ಮನೇಲೂ ಬೆಲೆ ಇರುತ್ತೆ, ಹೊರಗಡೆನೂ ಬೆಲೆ ಇರುತ್ತೆ ಅಂತ ಅದಕ್ಕೆ ಹೇಳೋದು. ಮತ್ತು ಒಂದು ಧೈರ್ಯ ಇರುತ್ತೆ ನಮಗೆ. ನೋಡಿ, ನಿನ್ನೆ ಆ ಕಸ್ಟಮರ್ ಬಂದಿದ್ರಲ್ವ, ಅವ್ರ ಹಸ್ಬೆಂಡ್ ಏನು ಹೇಳಿದ್ರು ಗೊತ್ತಾ, ಬಂದ ತಕ್ಷಣವೇ ಬಟ್ಟೆ ಕೂಡ ಇನ್ನೂ ತೊಗೊಂಡು ನೋಡಿಲ್ಲ ಅವ್ರ ಕೈಗೆ ಯಾವ ರೀತಿ ಸ್ಟಿಚ್ ಆಗಿದೆ ಏನು ಅಂತ. ಅಕ್ಕ, ನಮ್ಮ ಮಿಸಸ್ ಬಂದರೆ ನಾಳೆಯಿಂದ ಅವ್ರದ್ದು ಬಟ್ಟೆ ತೊಗೋಬೇಡಿ ಅಕ್ಕ ಹೊಲಿಯೋಕ್ಕೆ ಅಂತ ಹೇಳಿದ್ರು. ಯಾಕೆ ಅಂತ ಕೇಳಿದೆ. ಇಲ್ಲ, ಸುಮ್ಮನೆ ಬಟ್ಟೆ ಎಲ್ಲ ತೊಗೊಂಡು ಬಂದು ಸ್ಟಿಚ್ ಮಾಡಿಸ್ಕೊಂಡ್ಬಿಡ್ತಾರೆ, ದುಡ್ಡು ಕೊಡೋನು ನಾನು ಅಂತ ಹೇಳಿದ್ರು ಅವರು. ನಿಜ ರಿಯಲಿ ಶಾಕ್ ಆಯಿತು. ಅಲ್ಲ, ಇವಾಗ ಏನಂತಂದರೆ ಲೇಡೀಸ್ಗೆ ಬಟ್ಟೆ ಸ್ಟಿಚ್ ಮಾಡಿಸಿ ಕೊಡೋದು ಅದು ಒಂದು ಕರ್ತವ್ಯನೇ ಅಲ್ವಾ ಗಂಡಸ್ರದ್ದು. ಯಾಕೆಂದರೆ ಇವಾಗ ಹೆಂಡತಿ ಅಂತ ಆದಮೇಲೆ ಅವ್ರ ಸಕಲೆಂಟು ನಾವು ನೋಡ್ಕೊತಾ ಇರ್ತೀವಿ. ಅಟ್ಲೀಸ್ಟ್ ಅವ್ರಿಗೇನೋ ಒಂದು ಬಟ್ಟೆ ಹಾಕೋಬೇಕು ಅಂತ ಆಸೆ ಪಟ್ಟಾಗ ಅವರು ಅದನ್ನು ಅವ್ರ ಆಸೆಗಳಿಗೂ ಒಂಚೂರು ಬೆಲೆ ಕೊಡಬೇಕಾಗತ್ತೆ. ನಾನು ಅದಕ್ಕೆ ಹೇಳಿದೆ, ನೋಡಿಪ್ಪ, ಅದು ನಿಮಗೆ ಸಂಬಂಧಪಟ್ಟಿದ್ದು. ಯಾಕೆಂದರೆ ನಾವು ಇರೋದೇ ಟೈಲರು, ನಾವು ಕೆಲಸ ಮಾಡೋಕ್ಕೆ ಇರೋದಲ್ವ. ಬಟ್ಟೆ ಸ್ಟಿಚ್ ಮಾಡ್ಕೊಡೋದು ನಮ್ಮ ಕೆಲಸ, ನಾವು ಮಾಡ್ತೀವಿ. ನೀವೇ ಗಂಡ ಹೆಂಡತಿ ಕೂತು ಚರ್ಚೆ ಮಾಡಿ ಬಟ್ಟೆ ಹೊಲಿಸ್ಬೇಕಾ ಬೇಡವಾ ಅಂಥೇಳಿ ನೀವು ಡಿಸೈಡ್ ಮಾಡ್ಕೊಂಡು ಬನ್ನಿ ಆಯಿತಾ. ನಾನು ಯಾವುದೇ ಕಸ್ಟಮರ್ ಬಂದರೂ ನಾನು ಸ್ಟಿಚ್ ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ ಆಯಿತಾ. ಯಾವ್ದು ತಂದು ಕೊಟ್ಟರು ನಾನು ಸ್ಟಿಚ್ ಮಾಡಿಕೊಡ್ತೀನಿ ಅಂತಲೇ ಹೇಳ್ತೀನಿ. ಅದರಲ್ಲೂ ನಿಮ್ಮ ಮಿಸ್ಸಸ್ ಪ್ಯಾಟ್ರನ್ನೇ ತೋರಿಸಿದ್ರು ನಂಗೆ, ಇದೇ ಥರ ಪ್ಯಾಟ್ರನಲ್ಲಿ ಬೇಕು ಬ್ಲೌಸ್ ಅಂದಿದ್ದಕ್ಕೆ ನಾನು ಅದೇ ಥರನೇ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ ಅಂತ ಅಂದೆ. ಇಲ್ಲ ಅಕ್ಕ, ನೀವು ಸ್ಟಿಚ್ ಮಾಡೋದು ತುಂಬಾ ಚೆನ್ನಾಗಿದೆ, ಪ್ಯಾಟ್ರನ್ ತಕ್ಕಂತೆ ಕರೆಕ್ಟಾಗಿ ಮಾಡಿಕೊಟ್ಟಿದ್ದೀರ, ಚೆನ್ನಾಗಿ ಬಂದಿದೆ ಬ್ಲೌಸು, ನಂಗೆ ಇಷ್ಟ ಆಯಿತು. ಆದರೆ ಅವಳು ತುಂಬಾ ಬಟ್ಟೆಗಳು ಸುಮ್ಮನೆ ತೊಗೊಂಡು ಬಂದು ಸ್ಟಿಚ್ ಮಾಡಿಸ್ಕೊಂಡು ಬಿಡ್ತಾಳೆ, ದುಡ್ಡು ನಾನು ಕೊಡಬೇಕಾಗತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಅದು ಒಂಥರ ಆ ಮಾತು ಕೇಳಿಸ್ಕೊಂಡಾಗ ನಂಗೊಂಥರ ಅದು ನಮಗೆ ಆ ಥರದ್ದೊಂದು ಸಂದರ್ಭ ಬಂತೇನೋ ಅಂಥೇಳಿ. ಯಾಕಂದರೆ ಆ ಅಮ್ಮಂಗೆ ಕನ್ನಡ ಬರಲ್ಲ, ತಮಿಳಲ್ಲಿ ಮಾತಾಡ್ತಾರೆ, ಗಂಡಂಗೆ ಮಾತ್ರ ಕನ್ನಡ ಬರುತ್ತೆ.
ಅವರು ಏನೂ ರೆಸ್ಪಾನ್ಸ್ ಮಾಡಲಿಲ್ಲ, ಪಾಪ ಸುಮ್ಮನೆ ಗಂಡನ ಮುಖ ನೋಡ್ತಾಯಿದ್ರು. ನನಗೆ ಅದು ನೋಡಿ ತುಂಬಾ ಬೇಜಾರಾಯಿತು. ಯಾಕೆಂದರೆ ಆ ಥರದ್ದೆಲ್ಲ ನಮಗೂ ನೋಡಿ ಸಹಿಸ್ಕೊಳಕ್ಕಾಗಲ್ಲ. ಅದಕ್ಕೆ ಹೇಳೋದು ಫ್ರೆಂಡ್ಸ್, ಏನು ಗೊತ್ತಾ, ಏನಾದರೂ ಆಗಲಿ ನೀವು ಟೈಲರಿಂಗ್ ಮಾಡ್ತೀರಾ, ಇಲ್ಲ ಚಿಕ್ಕದಾಗಿ ಏನಾದರೂ ಒಂದು ವ್ಯಾಪಾರ ಮಾಡ್ತೀರಾ, ಇಲ್ಲ ಏನೋ ಒಂದು ಕೆಲಸ ಫ್ರೆಂಡ್ಸ್, ಇಲ್ಲ ಬೇರೆ ಕಡೆನಾದರೂ ಹೋಗಿ ಒಂದು ಕೆಲಸ ಮಾಡ್ತೀರಾ, ಮಾಡಿ, ತೊಂದರೆ ಇಲ್ಲ. ಯಾಕೆ ಗೊತ್ತಾ, ನಮ್ಮ ಕೈಯಲ್ಲಿ ನಾವು ಒಂದು 50 ರೂಪಾಯಿ 100 ರೂಪಾಯಿ ಏನೋ ನಮ್ಮ ಕೈಯಲ್ಲಿ ಸಾಧ್ಯ ಆದಷ್ಟು ನಾವು ದುಡಿತಾ ಇದ್ದೀವಿ ಅಂದಾಗ, ಈಗ ಹೆಣ್ಮಕ್ಳಿಗೆ ತುಂಬ ಥರ ಕೆಲಸಗಳಿದ್ದಾವೆ. ಇದೇ ಮಾಡಬೇಕು ಅದೇ ಮಾಡಬೇಕು ಅಂತೇನಿಲ್ಲ. ಈಗೆಲ್ಲ ಮೊಬೈಲ್ಗಳಲ್ಲೆಲ್ಲ ತುಂಬ ತೋರಿಸ್ತಾ ಇರ್ತಾರೆ, ಈ ಥರ ಎಲ್ಲ ವರ್ಕಲ್ಲಿ ಇದೆ, ನೀವು ವರ್ಕ್ ಫ್ರಮ್ ಹೋಮ್ ಮಾಡ್ಬೋದು, ಬೇರೆ ಏನಾದರೂ ಕೆಲಸಗಳು ಮಾಡ್ಬೋದು. ಈಗೇನೋ ಎಲ್ಲ ಬತ್ತಿ ಮಾಡೋದು ಅದು ಇದು ಏನೇನೋ ಕೆಲಸಗಳಿದೆ. ನಾನು ಹೇಳೋದಿಷ್ಟೇ ಫ್ರೆಂಡ್ಸ್, ನಿಮ್ಮ ಕೈಲಿ ಏನು ಕೆಲಸ ಮಾಡೋಕ್ಕೆ ಸಾಧ್ಯ ಆಗುತ್ತೋ ಅದನ್ನು ಮಾಡಿ, ಆಯಿತಾ? ಯಾರೂ ಕೂಡ ಟೈಮ್ ವೇಸ್ಟ್ ಮಾಡಬೇಡಿ. ಮದುವೆ ಆದ ಹೊಸದ್ರಲ್ಲಿ ಎಲ್ಲರೂ ಚೆನ್ನಾಗಿರ್ತಾರೆ, ಯಾಕಂದರೆ ಗಂಡಸರಲ್ಲೂ ಎಲ್ಲ ಥರನೂ ಇದ್ದಾರೆ, ಹೇಳೋಕ್ಕಾಗಲ್ಲ. ಆಮೇಲೆ ಆಮೇಲೆ ಫ್ಯಾಮಿಲಿ ದೊಡ್ಡದಾಗ್ತಾ ದೊಡ್ಡದಾಗ್ತಾ ಅವರಿಗೂ 108 ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಆವಾಗ ಮನೆಯಲ್ಲಿ ಮೇಂಟೈನ್ ಮಾಡೋಕ್ಕಾಗ್ತಾ ಇರಲ್ಲ. ಆಗೇನು ಅನಿಸುತ್ತೆ, ಅಯ್ಯೋ ಇವಳೇನಪ್ಪ ನಂದೇ ನಂಗೆ ಖರ್ಚು ಜಾಸ್ತಿ ಇದೆ ಅಂದರೆ ಇವಳು ಬೇರೆ ಬಟ್ಟೆ ಗಿಟ್ಟೆ ಎಲ್ಲ ಹೊಲಿಸ್ಕೊಂಡು ಇಲ್ಲೆಲ್ಲ ದುಡ್ಡು ಜಾಸ್ತಿ ಕೊಡಬೇಕಾಗತ್ತೆ ಅಂತ ಒಂದು ಇರುತ್ತೆ ಯೋಚನೆ ಅಲ್ವಾ? ಯಾಕಂದರೆ ಅವರಿಗೂ 108 ಪ್ರಾಬ್ಲಮ್ ಇರುತ್ತೆ ಗಂಡಸರಿಗೆ. ಅದೇ ನಾನು ಹೇಳೋದೇನಪ್ಪ ಅಂದರೆ, ನಾವೂ ಸ್ವಲ್ಪ ಅಲ್ಪ ಸ್ವಲ್ಪ ದುಡ್ದು ನಮ್ಮ ಕೈಯಲ್ಲೂ ಇಷ್ಟಿದೆ, ನಮ್ಮ ಜೀವನಕ್ಕಾಗೋಷ್ಟು ನಾವು ಏನೋ ಒಂದು ಮಾಡ್ಬೋದು ಮಟ್ಬೋದು ಅಂತ ಸ್ವಲ್ಪ ಅವರಿಗೂ ಧೈರ್ಯ ಕೊಟ್ಟಾಗ ಗಂಡಸ್ರಿಗೂ ಕೂಡ ಖುಷಿಯಾಗತ್ತೆ, ನಮಗೂ ಕೂಡ. ನೋಡಪ್ಪ, ನಾವು ಮನೆಯಲ್ಲಿ ನಾವೇನು ವೇಸ್ಟ್ ಮಾಡ್ತಾಯಿಲ್ಲ, ಟೈಮ್ ವೇಸ್ಟ್ ಮಾಡ್ಕೊಂಡು ಸುಮ್ಮನೆ ಕೂತಿಲ್ಲ, ನಾವು ಕೂಡ ಈ ಮನೆಗೋಸ್ಕರ ಏನಾದರೂ ನಮ್ಮ ಕೈಲಾದಷ್ಟು ಸಾಧ್ಯವಾದಷ್ಟು ಮಾಡ್ತಾಯಿದ್ದೀವಿ ಅನ್ನೋದೊಂದು ಮನೋಭಾವನೆ ನಮಗೂ ಇರುತ್ತೆ. ಒಂಥರ ಅದು ಖುಷಿ ಅನಿಸುತ್ತೆ ಅಲ್ವಾ? ಯಾಕಂದರೆ ಒಂದು ಫ್ಯಾಮಿಲಿ ಅಂತಂದಾಗ ಗಂಡು ಹೆಣ್ಣು ಇಬ್ಬರೂ ಸಮಾನ ರೀತಿಯಲ್ಲಿ ಜೀವನನ ತೂಗಿಸ್ಕೊಂಡು ಹೋದಾಗ ಮಾತ್ರ ಆ ಫ್ಯಾಮಿಲಿ ಚೆನ್ನಾಗಿರುತ್ತೆ. ಒಂದು ಇಲ್ಲಾಂದರೆ ಒಂದು ಗಾದೆ ಹೇಳ್ತಾರೆ, ಎತ್ತು ಏರ್ಗೆ ಇಳೀತು ಕೋಣ ನೀರಿಗೆ ಇಳೀತು ಅಂತ ಒಂದು ಗಾದೆ ಹೇಳ್ತಾರೆ. ಆ ಥರ ಆಗ್ಬಿಡುತ್ತೆ ಲೈಫು ಅಲ್ವಾ? ಹಾಗಾಗಿ ಇದು ನನ್ನ ರಿಯಲ್ ಎಕ್ಸ್ಪೀರಿಯೆನ್ಸು ನಮ್ಮ ಶಾಪಲ್ಲಿ ನೆನ್ನೆ ಆಗಿದ್ದು. ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಹೇಳಿ ಈ ವಿಡಿಯೋ ಮಾಡಿದೆ. ಜೊತೆಗೆ ಈ ಡಿಸೈನ್ ಕೂಡ ಸಖತ್ತಾಗಿ ಬಂದಿದೆ, ನೋಡಿಕೊಂಡು ನೀವು ಕೂಡ ಪ್ರಾಕ್ಟೀಸ್ ಮಾಡಿ, ಓಕೆನಾ? ಅದಕ್ಕೋಸ್ಕರ ನೋಡಿ ಫ್ರೆಂಡ್ಸ್, ಯಾರೆಲ್ಲ ಸುಮ್ಮನೆ ಮನೆಯಲ್ಲಿ ಟೈಮ್ ವೇಸ್ಟ್ ಮಾಡ್ತಿರ್ತೀರ ಅಂಥವ್ರು ದಯವಿಟ್ಟು ಏನಾದರೂ ಒಂದು ಕೆಲಸ ಅಂತ ಮಾಡಿ. ಯಾಕಂದರೆ ಇವತ್ತು ನಾಳೆ ಆಗಿದ್ದು ನಾಳೆ ನಮಗೂ ಆಗ್ಬೋದು ಅಲ್ವಾ? ಇವತ್ತು ಅವರಿಗಾಗಿರುತ್ತೆ, ಆ ಥರ ಇನ್ಸಿಡೆಂಟ್ಗಳು ನಡೆಯುತ್ತೆ. ಎಲ್ಲರ ಲೈಫಲ್ಲೂ ಒಂದಲ್ಲ ಒಂದು ಇನ್ಸಿಡೆಂಟ್ ನಡೀತಾ ಇರುತ್ತೆ ಡೈಲಿ ಅಷ್ಟೇ. ಎಷ್ಟೇ ಓದಿದ್ರೂ ನಮ್ಮ ಜೀವನದ ಪಾಠನ ಯಾರೂ ನಮಗೆ ಬೇರೆಯವ್ರು ಕಲಿಸ್ಕೊಡಲ್ಲ, ನಮ್ಮ ಜೀವನದ ಪಾಠ ನಾವೇ ಕಲಿಬೇಕು. ಅದಕ್ಕೆ ಯಾವ ಒಂದು ಶಿಕ್ಷಕರು ಇರಲ್ಲ, ನಮ್ಮ ಜೀವನದ ಪಾಠನ ಕಲ್ಸೋಕ್ಕೆ ಯಾವ ಶಿಕ್ಷಕರು ಇರಲ್ಲ. ನಾವು ಎಷ್ಟು ಕಷ್ಟಪಟ್ಟು ಜೀವನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಅದ್ರ ಮೇಲೇ ನಮ್ಮ ಒಂದು ಜೀವನ ಶೈಲಿ ಕೂಡ ನಿರ್ಧಾರ ಆಗಿರುತ್ತೆ. ನಾವು ಕೂಡ ಯಾವ ರೀತಿ ಜೀವನ ಮಾಡಬೇಕು ಅನ್ನೋದನ್ನು ನೋಡಿ ನಮ್ಮ ಸ್ಟಾರ್ಟಿಂಗ್ ಚಿಕ್ಕ ವಯಸ್ಸಲ್ಲಿ ನಮಗೇನು ಗೊತ್ತಾಗ್ತಿರಲ್ಲ. ಏಜ್ ಆಗ್ತಾ ಏಜ್ ಆಗ್ತಾ ಏಜ್ ಆಗ್ತಾ ಜೀವನ ಹೇಗೆ ಏನು ಅನ್ನೋ ಪಾಠನ ತಾನಾಗಿ ತಾನೇ ಕಲ್ತ್ಕೊಂಡ್ಬಿಡ್ತೀವಿ. ಕಲ್ತ್ಕೊಂಡು ಅದಕ್ಕೆ ತಕ್ಕಂತೆ ಜೀವನ ಮಾಡ್ಕೊಂಡು ಹೋಗೋದನ್ನು ರೂಢಿ ಕೂಡ ಮಾಡ್ಕೋತೀವಿ. ಹಾಗಾಗಿ ಓಕೆನಾ? ನೋಡಿ ಫ್ರೆಂಡ್ಸ್, ಈಗ ಆಲ್ಮೋಸ್ಟ್ ಈ ಡಿಸೈನ್ ಕ್ಲಿಯರ್ ಆಯಿತು.
ಸಖತ್ತಾಗಿ ಬಂದಿದೆ ಡಿಸೈನ್ ಮಾತ್ರ. ನೀವು ಅಷ್ಟೇ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಚಾನಲ್ನ, ಆದಷ್ಟು ಲೈಕ್ ಮಾಡಿ, ಓಕೆನಾ. ಇದರಲ್ಲಿ ಜಾಸ್ತಿ ಕಾಂಟ್ರಾಸ್ಟ್ ಕಲರೇ ಇರಲಿಲ್ಲ ಫ್ರೆಂಡ್ಸ್, ಇದು ಒಂಥರ ಆಫ್ ವೈಟ್ ಕಲರ್ ಸ್ಯಾರಿ, ಅದಕ್ಕೆ ಪಿಂಕ್ ಕಲರಲ್ಲಿ ಬಂದಿತ್ತು. ಒಂಥರ ಟೊಮೆಟೊ ರೆಡ್ಡು ಪಿಂಕು ಮಿಕ್ಸಲ್ಲಿತ್ತು ಇದು ಕಲರು. ಅದಕ್ಕೋಸ್ಕರ ಇದಕ್ಕೆ ಇದು ಎರಡೇ ಕಲರಲ್ಲಿ ವರ್ಕ್ ಮಾಡಿರೋವಂಥದ್ದು. ತುಂಬಾ ಸಿಂಪಲಾಗಿದೆ ವರ್ಕು. ಅಂದರೆ ಬಾಲ್ ಚೈನ್ ಸ್ಟೋನ್ ಚೈನ್ ಎಲ್ಲ ಹಾಕಿ ಈ ಡಿಸೈನ್ ಅವರೇ ಸೆಲೆಕ್ಟ್ ಮಾಡಿಕೊಟ್ಟಿದ್ರು. ನಾನು ಡಿಸೈನ್ ಕಳಿಸಿದ್ದೆ ಅವರಿಗೆ, ಚೆನ್ನಾಗಿ ಬಂದಿತ್ತು ಡಿಸೈನ್, ಸಖತ್ ಇಷ್ಟಪಟ್ಟರು ಅವರು. ಅವ್ರ ಮನೆ ಗೃಹ ಪ್ರವೇಶಕ್ಕೆ ಅಂತ ಅಂದ್ಬಿಟ್ಟು ಇದು ಸ್ಟಿಚ್ ಮಾಡಿಸ್ಕೊಂಡಿದ್ದು ಬ್ಲೌಸು. ಇನ್ನು ಇವ್ರ ತಾಯಿಯವ್ರದ್ದು ಎಲ್ಲರದ್ದು ನನ್ನ ಹತ್ರನೇ ಇದೆ ಬ್ಲೌಸು. ತುಂಬ ಇವರು ನನಗೆ ತುಂಬಾ ರೆಗ್ಯುಲರ್ ಕಸ್ಟಮರು, ಇವಾಗಿನ ಕಸ್ಟಮರ್ ಅಲ್ಲ ಇವರು. ನನಗೆ ಒಂದು ಹೇಳಬೇಕು ಅಂತಂದರೆ ಒಂದು 18-20 ವರ್ಷದ ಕಸ್ಟಮರ್ ಇವರು ನನಗೆ, ಹಳುಬ್ರು. ಫಸ್ಟಿಂದನೂ ಅಷ್ಟೇ ಇವರು ಫ್ಯಾಮಿಲಿಯಲ್ಲಿ ತುಂಬ ಜನ ಬಟ್ಟೆ ನನ್ನ ಹತ್ರನೇ ಸ್ಟಿಚ್ ಮಾಡಿಸ್ತಾರೆ. ಹಾಗಾಗಿ ಇದು ಒಂದು ಅರ್ಜೆಂಟ್ ಇದೆ ಅಂತೇಳಿ ಕೊಟ್ಟಿದ್ದರು. ಇನ್ನು ಇವ್ರ ತಾಯಿಯವ್ರದ್ದೆಲ್ಲ ನನ್ನ ಹತ್ರನೇ ಇದೆ ಬ್ಲೌಸ್ಗಳು, ಸ್ಟಿಚ್ ಮಾಡಿಕೊಡ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಡಿಸೈನು. ಓಕೆ ಫ್ರೆಂಡ್ಸ್, ಇವಾಗ ಬ್ಯಾಕ್ ಕೂಡ ತೋರಿಸ್ತೀನಿ ನೋಡಿ ಯಾವ ರೀತಿ ಮಾಡಿದ್ದೀನಿ ಅಂತ. ಅದು ಸಿಂಪಲ್ ರೌಂಡ್ ನೆಕ್ಕೆ ಮಾಡಿರೋದು. ಅವ್ರು ರೌಂಡ್ ನೆಕ್ಕೆ ಇರಲಿ ಅಂತ ಹೇಳಿದರು, ಈ ಡಿಸೈನಿಗೆ ಬೇರೆ ಏನು ಬೇಡ ಅಕ್ಕ, ನಂಗೆ ರೌಂಡ್ ನೆಕ್ಕಲ್ಲೇ ಮಾಡಿಕೊಡಿ ಅಂತ ಹೇಳಿದರು. ಹಾಗಾಗಿ ಓಕೆ ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವ್ರಿಗೆಲ್ಲ ಲೈಕ್ ಮಾಡಿ, ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಏನೇ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ, ಶೇರ್ ಮಾಡಿ, ಓಕೆನಾ. ವೀಡಿಯೋಸ್ನ ಶೇರ್ ಮಾಡಿ. Thank you for watching. Bye bye.